Welcome back to my channel. ಇವತ್ತೊಂದು ಹೊಸ ವಿಡಿಯೋ. ಫ್ರೆಂಡ್ಸ್, ಕಮೆಂಟ್ಸಲ್ಲೆಲ್ಲ ನಾನು ಕೇಳ್ತಾ ಇದ್ದಾರೆ, ಯಾಕೆ ಮೇಡಮ್ ನೀವು ಸ್ಟಿಕ್ಕರ್ ಇಕ್ತಾ ಇಲ್ಲ, ಬೊಟ್ಟಿಕ್ತಾ ಇಲ್ಲ ಅಂತ. ನಮ್ಮ ಮಾವ ತೀರೋಗಿದ್ದಾರೆ. ಅದು ಕಾರ್ಯ ಆಗೋ ಗಂಟ ನಮ್ಮ ಕಡೆಗಳಲ್ಲಿ ಸ್ಟಿಕ್ಕರ್, ಬೊಟ್ಟು, ಕುಂಕುಮ ಏನು ಇಡೋಂಗಿಲ್ಲ. ಕಾರ್ಯ ಆದಮೇಲೆ ನಾವು ಇಡಬಹುದು. ಫ್ರೆಂಡ್ಸ್, ಒಂದು ವಿಷಯದ ಬಗ್ಗೆ ನಿಮ್ಗೆ ನಾನು ಹೇಳಬೇಕು. ವಿದ್ಯೆ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂದರೆ ಅದಕ್ಕೆ ಇತಿಮಿತಿನೇ ಇಲ್ಲ. ವಿದ್ಯೆ ಅನ್ನೋದು ನೀವು ಕಲಿತು ಹೋಗಲಿ, ನೀವು ಕಲ್ತ್ರೇನು ಅಥವಾ ನಿಮ್ಮ ಮಕ್ಕಳಿಗೆ ನೀವು ಹೇಳ್ಕೊಟ್ರೇನು, ಒಳ್ಳೆ ಎಜುಕೇಷನ್ ನೀವು ನಿಮ್ಮ ಮಕ್ಕಳಿಗೆ ನೀವು ಕೊಟ್ಟಾಗ ಅವ್ರ ಫ್ಯೂಚರ್ ಬ್ರೈಟಾಗಿರುತ್ತೆ. ಮಕ್ಕಳಿಗೆ ವಿದ್ಯಾಭ್ಯಾಸದ ಆಸಕ್ತಿಯನ್ನು ಮೂಡಿಸೋದು ನಿಮ್ಮ ಕೈಯಲ್ಲಿದೆ. Education is very important. ಅದನ್ನು ಯಾರು ಕಷ್ಟಪಟ್ಟು ನಿಮ್ಮ ಯೌವನದ ವಯಸ್ಸಲ್ಲೇ ನೀವು ಬೇರೆ ಕಡೆ ಗಮನ ಹರಿಸದೆ ನೀವು ವಿದ್ಯಾಭ್ಯಾಸದ ಕಡೆಗೆ ನೀವು ಗಮನವನ್ನು ಕೊಟ್ಟರೆ ನೀವು ಜೀವನದಲ್ಲಿ ತುಂಬ ಚೆನ್ನಾಗಿರಬಹುದು. ಬ್ರೈಟ್ ಆದಂಥ ಫ್ಯೂಚರ್ ಬಂದು ನಿಮಗೆ ಖಂಡಿತ ಸಿಗುತ್ತೆ. ಯಾರೇ ಕೈ ಬಿಟ್ಟರು, ಇಲ್ಲ ಗಂಡ ಕೈ ಬಿಟ್ಟರು, ಹೆಂಡ್ತಿ ಕೈ ಬಿಟ್ಟರು, ಇಲ್ಲ ಬೇರೆ ಯಾರೇ ಕೈ ಬಿಟ್ಟರು ನಿಮಗೆ ವಿದ್ಯೆ ಅನ್ನೋದು ಕೈ ಬಿಡೋದಿಲ್ಲ. ದುಡ್ಡು ಕೂಡ ಅಷ್ಟೇ ಫ್ರೆಂಡ್ಸ್, ನಮ್ಮ ಹತ್ರ ಎಷ್ಟೇ ಇದ್ರೂ ಖಾಲಿ ಆಗಿಬಿಡುತ್ತೆ. ಆದರೆ ವಿದ್ಯೆ ಅನ್ನೋದು ಯಾವತ್ತೂ ಖಾಲಿ ಆಗೋದಿಲ್ಲ. ಅದು ಮತ್ತೆ ಮತ್ತೆ ನಮಗೆ ಸೃಷ್ಟಿ ಆಗ್ತಾನೇ ಇರುತ್ತೆ ನಮಗೆ ಮೈಂಡಲ್ಲೇ ಹೊರತು ವಿದ್ಯೆಯನ್ನು ಕದಿಯಲು ಯಾರಿಂದಲೂ ಸಾಧ್ಯ ಇಲ್ಲ. ಇದು ಮಾತ್ರ ನಾನು 100ಕ್ಕೆ 100 ಸತ್ಯವಾದ ಮಾತು ಇದು ಹೇಳಬಲ್ಲೆ. ನಾವೆಷ್ಟು ಚೆನ್ನಾಗಿ ಓದಿ ಜೀವನದಲ್ಲಿ ಮುಂದೆ ಬರ್ತೀವೋ ಅಷ್ಟೇ ನಮಗೆ ಒಂದು ಬ್ರೈಟ್ ಫ್ಯೂಚರ್ ಅಂತ ಖಂಡಿತ ಇದ್ದೇ ಇರುತ್ತೆ. ಇದ್ರ ಜೊತೆಗೆ ಹಣವನ್ನು ಕೂಡ ನೀವು ಗಳಿಸ್ಬೋದು. ಇಲ್ಲದಿದ್ದರೆ ನಿಮ್ಮ ಜೀವನದಲ್ಲಿ ಹೆವಿ ಲಾಸ್ ಆಗಿಬಿಡುತ್ತೆ. ನೀವು ಪ್ರತಿನಿತ್ಯ ನಿಮ್ಮ ಜೀವನದಲ್ಲಿ ಹಣವನ್ನು ಉಳಿಸೋದು ಕಲಿಬೇಕು. ಅದೇ ಥರ ಜೀವನದ ಗ್ರೋತ್ ಅಂತ ಮಾಡ್ಕೋಬೇಕು. ವಿದ್ಯೆ ಇಲ್ಲದಿದ್ರೇ ಏನೂ ಸಿಗೋದಿಲ್ಲ. ಒಂದು ನಾವು ಒಳ್ಳೆ ಒಂದು ಪೊಸಿಷನಲ್ಲಿ ಬರಬೇಕು ಅಂದರೆ ವಿದ್ಯೆ ತುಂಬ ಅವಶ್ಯಕತೆ. ನೀವು ರಾತ್ರಿ ಹಗಲು ಕಷ್ಟಪಟ್ಟು ನೀವು ನೆನೆಸಿರ್ತಕ್ಕಂಥ ಗೋಲನ್ನು ನೀವು ಅಚೀವ್ ಮಾಡಿದ್ರೆ ಖಂಡಿತ ಜೀವನದಲ್ಲಿ ಸಕ್ಸಸ್ ಅಂತ ಬಂದೇ ಬರುತ್ತೆ. ನನ್ನ ವಿಡಿಯೋ ಬಂದು ತುಂಬ ಜನ ಯೌವನಸ್ಥರು ನೋಡ್ತಾ ಇರಬಹುದು, ಅಥವಾ ಮನೆ ಹೌಸ್ ವೈಫ್ಗಳು ನೋಡ್ತಾ ಇರ್ಬೋದು, ಅಥವಾ ಕೆಲಸದಲ್ಲಿರ್ತಕ್ಕಂಥವ್ರು ನೋಡ್ತಾ ಇರ್ಬೋದು, ಇಲ್ಲ ಬಿಸ್ನೆಸ್ ಮಾಡೋರು ನೋಡ್ತಾ ಇರ್ಬೋದು. ಯಾರೇ ಆಗಲಿ ಅಂಥವ್ರಿಗೆ ಹೇಳ್ತಕ್ಕಂಥ ಒಂದೇ ಒಂದು ಸಜೆಷನ್ ಏನು ಅಂದರೆ, ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ನೀವು ಕೊಡಿ. ಅದು ಮಕ್ಕಳು ಓದೋದಿಲ್ಲ ಮಾಡೋದಿಲ್ಲ ಅಂತೇಳಿ ಹರ್ಟ್ ಮಾಡಿ ಎಷ್ಟೇ ಮಾಡಿದ್ರೆ ನೀವು ಒಪ್ಕೊಳ್ಳೋಕೆ ಹೋಗಬೇಡಿ. ಅವರಿಗೆ ಮುಂದೆ ಫ್ಯೂಚರಿನ ಭಯವನ್ನು ನೀವು ಹುಟ್ಟಿಸಿ, ಆಗ ಅವರು ಆಟೋಮೆಟಿಕ್ಕಾಗಿ ಅವ್ರ ಜೀವನದಲ್ಲಿ ಗ್ರೋತ್ ಆಗ್ತಾರೆ. ಏನು ಮೇಡಮ್ ಎಲ್ಲ ಓದಿನೇ ಎಲ್ಲನೂ ಗೆದ್ದುಬಿಟ್ರಾ, ಎಲ್ಲರನ್ನೂ ಗಳಿಸ್ಬಿಟ್ರಾ? 100 ಜನಕ್ಕೆ ಒಂದು 25% ಮಾತ್ರ ಅಚೀವ್ ಮಾಡ್ತಾರೆ ಅಂತ ನೀವು ನನ್ನ ಕೇಳಬಹುದು. ಬಟ್ ವಿದ್ಯೆ ಅನ್ನೋದು ಏನು ಹೇಳೋದು, ಒಂದು ಫ್ಯಾಕ್ಟ್ರಿಯಲ್ಲೇ ಆಗಲಿ, ಒಂದು ಕಂಪನಿಗಳಲ್ಲೇ ಆಗಲಿ, ಒಂದು ಇದರಲ್ಲೇ ಆಗಿ ಮಾಡೋದು ಅಂತ ಅಲ್ಲ. ವಿದ್ಯೆ ಅನ್ನೋದು ನೀವು ಕಲಿತಾಗ ಪೀಸ್ಫುಲ್ ಲೈಫ್ ನಿಮಗೆ ಸಿಗುತ್ತೆ. ಬೇರೆ ನೀವು ಯಾವುದೇ ಒಂದು ಬಿಸ್ನೆಸ್ ಮಾಡೋದಕ್ಕೂ ನಿಮಗೆ ಇದು ಕೈ ಕೊಡುತ್ತೆ. ಫಸ್ಟು ನೀವು ಓದಿ, ನಿಮ್ಮ ಮನಸ್ಸಲ್ಲಿ ಒಂದು ಅಚೀವ್ ಇಟ್ಕೋಬೇಕು, ನಾವು ಇದನ್ನು ಸಾಧಿಸ್ಬೇಕು, ಈ ಥರ ಗೋಲ್, ಈ ಥರ ಜೀವನದಲ್ಲಿ ನಾವು ಮುಂದೆ ಬರಬೇಕು, ಸ್ಟೆಪ್ ಬೈ ಸ್ಟೆಪ್ ನಾವು ಮುಂದೆ ಹೋಗ್ತಾ ಇರಬೇಕು ಅಂತ ನೀವು ಮನಸ್ಸಲ್ಲಿ ನೀವು ದೃಢ ನಿರ್ಧಾರ ಇಟ್ಕೊಂಡು ನೋಡಿ, ಮೆಡಿಟೇಷನ್ ಮಾಡಿ, ನೀವೆಲ್ಲೋ ಹೋಗ್ತೀರಾ. ಫ್ರೆಂಡ್ಸ್, ಈಗ ಬಂದು ಹುಡುಗಾಟ ಇರಬಹುದು, ಜಾಲಿ ಲೈಫ್ ಇಷ್ಟಪಡಬಹುದು ಮನಸ್ಸು. ಆದರೆ ನಾವು ಅದಕ್ಕೆ ನಮ್ಮ ಮನಸ್ಸನ್ನು ನಾವು ಹಿಡಿತದಲ್ಲಿ ಇಟ್ಕೊಂಡು ನಾವು ಮುಂದೆ ಸಾಗ್ತಾ ಇದ್ದರೆ, ಸೀರಿಯಸ್ ಆಗಿ ಹೇಳ್ತೀನಿ ನೋಡಿ, ನೀವು ನೆನೆಸದೇ ಇರ್ತಕ್ಕಂತಹ ರೀತಿಯಲ್ಲಿ ನೀವು ತುಂಬ ಸಂತೋಷವಾಗಿರ್ತೀರ. ಹಣದ ಕೊರತೆನೇ ನಿಮಗೆ ಬರೋದಿಲ್ಲ. ಪೀಸ್ಫುಲ್ ಆದಂಥ ಲೈಫ್ ನೀವು ಎಂಜಾಯ್ ಮಾಡ್ತೀರಾ. ನಿಮ್ಗೇನು ಬೇಕೋ ಅದು ನೀವು ತಗೋಬೋದು, ನೀವು ಇನ್ನೊಬ್ರಿಗೂ ಸಹಾಯ ಮಾಡ್ಬೋದು, ಜೀವನದಲ್ಲಿ ನೀವು ಮುಂದೆ ಬರ್ಬೋದು. ಯಾರಿಗೂ ನೀವು ತಲೆ ತಗ್ಗಿಸಿ ಬಾಳುವಂತಹ ಅವಶ್ಯಕತೆ ನಿಮಗೆ ಇರೋದಿಲ್ಲ. ಈ ಬಂದು ಏನು ಹೇಳೋದು, ಗುಲಾಮಗಿರಿ ಅಂತಾರಲ್ಲ, ಆ ಥರ ಬಾಧೆ ನಿಮ್ಗೆ ಇರೋದಿಲ್ಲ. ನೀವೇ ರಾಜ, ನೀವೇ ಮಂತ್ರಿ, ನೀವೇ ಕೆಲಸದವ್ರು, ಆ ಥರ ಆಗ್ಬಿಡ್ತೀರ. ನೀವು ಫಸ್ಟು ಆತ್ಮವಿಶ್ವಾಸವನ್ನು ಬೆಳೆಸ್ಕೊಳ್ಳಿ. ನಿಮ್ಮ ಕೈ I will do it, ಖಂಡಿತ ಆಗುತ್ತೆ ಅಂತ ನೀವು ಡಿಸೈಡ್ ಮಾಡಿ, ಖಂಡಿತ ಆಗುತ್ತೆ. ಇದು ಮಾತ್ರ ನಿಜ. ದುಡ್ಡೆಲ್ಲ ಒಂದು ಮ್ಯಾಟ್ರ್ ಅಲ್ಲೇ ಫ್ರೆಂಡ್ಸ್. ವಿದ್ಯೆ ಮುಂದೆ ದುಡ್ಡೆಲ್ಲ ಒಂದು ಮ್ಯಾಟ್ರಲ್ಲ. ದುಡ್ಡನ್ನು ಬಂದು ನಾವು ಸಂಪಾದಿಸ್ಬೇಕು ಅಂದರೆ ವಿದ್ಯೆ ಅನ್ನೋದು ನಾವು ಕಲಿತಾಗ ಮಾತ್ರನೇ ಹಣವನ್ನು ಸಂಪಾದಿಸೋಕ್ಕೆ ಸಾಧ್ಯ. ಇದು 100ಕ್ಕೆ 100 ಸತ್ಯ. ನೀವು ರಾತ್ರಿ ಹಗಲು ಓದಿ, ಕಷ್ಟಪಟ್ಟು ಓದಿ. ಈ ಕಷ್ಟ ಆಗುತ್ತೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಕಷ್ಟನೇ ಅದು. ಈಗ ಹೆಂಗೆ <laughs> ಜನ್ರೇಷನ್ಗೆ ಹೇಳೋದೇ ಬೇಕಾಗಿಲ್ಲ, ತುಂಬಾ ಕಷ್ಟಪಡ್ತಾರೆ. ಬಟ್ ಕಲಿತ್ರೆ ಮುಂದೆ ಬ್ರೈಟ್ ಫ್ಯೂಚರ್ ಇದೆ ಅಂತ ನನ್ನ ಅನಿಸಿಕೆ. ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. See you next video.